ಇವತ್ತಿನ ಕಾರ್ಯಕ್ರಮದಲ್ಲಿ ಇಂದಿನ ದಿನಾಂಕದ ಬಗ್ಗೆ ತಿಳಿಸ್ಕೊಡ್ತಾರೆ. ಇವತ್ತು ಯಾವ ರಾಶಿ ಇದೆ, ಈ ರಾಶಿ ಯಾರಿಗೆಲ್ಲ ಒಳ್ಳೇದಾಗುತ್ತೆ, ಯಾರಿಗೆಲ್ಲ ಕೆಟ್ಟಕಾಗುತ್ತೆ, ಇವತ್ತು ದಿನ ಹೇಗಿದೆ, ಇವತ್ತಿನ ವಿಶೇಷತೆ ಏನು, ಈ ಎಲ್ಲಾದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿ ಹಾಗೂ crystal ತಜ್ಞ ಆಗಿರುವ ಮೀತಾ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೇಡಮ್, ಮೊದಲನೇದಾಗಿ ಇವತ್ತಿನ ದಿನಾಂಕದ ಇಪ್ಪತ್ನಾಲ್ಕನೇ ತಾರೀಕು ಎರಡು ನಾಲ್ಕು, ಸೊ ಎರಡು ಈ ತಿಂಗಳು ಸರಿ ಇಲ್ಲ ಅಂತ, ಈ ವರ್ಷ ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು
ಸೊ ಅದೇ ಸೀರೀಸಲ್ಲಿ ಇದ್ದೇವೆ ಸದ್ಯಕ್ಕೆ, ಎರಡನೇ ಸೀರೀಸಲ್ಲಿ. ಹಾಗಾಗಿ ಇವತ್ತಿನ ದಿನದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಹೇಗಿದೆ ಇವತ್ತಿನ ದಿನ?
ನೋಡಿ, ಈ ಹನ್ನೊಂದನೇ ತಿಂಗಳು ತುಂಬ ಡೇಂಜರಸ್ ಡೇಂಜರಸ್ ಅಂತ ಹೇಳ್ತಾನೆ ಇದ್ದೀನಿ. ಏನಾದರೂ ಆಗ್ತಾನೆ ಇರುತ್ತೆ. ತುಂಬ ಪ್ರಪಂಚದಲ್ಲಿ ಎಲ್ಲೇ ಇರ್ಬೋದು ಅವಘಡಗಳು ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ. ಈ ತಿಂಗಳು ಅತಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಲಾಸ್ಟ್ ವೀಕು ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕು, ಅದೇ ರೀತಿ ಹದಿನೆಂಟು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು, ಅದೇ ರೀತಿ ನೆಕ್ಸ್ಟ್ ವೀಕು ಇವಾಗ ಮುಂದಿನ ವಾರ ಬಂದು ಈ ವಾರದಲ್ಲಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಡೇಟ್ ಕೂಡ ತುಂಬ ಡೇಂಜರಸ್ ಆಗಿರುತ್ತೆ ಅಂತ ಹೇಳಿದೆ.
ಹ್ಮ್ ಇವತ್ತು ಹೇಳಿದ್ದೀರಾ. ಹ್ಮ್
ಮೊನ್ನೆನೂ ಒಂದು ಜೆಟ್ಟು ಫ್ಲೈಟ್ ಬಿದ್ದು.
ಆ ಹೌದು, ಪೈಲಟ್ಸ್, ಇಂಡಿಯಾ ಪೈಲಟ್ಸ್ ಅಂತ ತೀರೋಗಿದ್ದಾರೆ.
ಹೌದು ಹೌದು, ಈ ಥರ ತುಂಬ ಇನ್ಸಿಡೆಂಟ್ಗಳಾಗ್ತಿರ್ತವೆ. ತುಂಬ ಇನ್ಸಿಡೆಂಟ್ ಆಗೋದು ಏನಪ್ಪ ಅಂತಂದರೆ ಆ ಡೇಟು ಈ ತಿಂಗಳ ಒಂದು ವೈಬ್ರೇಷನ್ ಆಗಿರುತ್ತೆ. ನೋಡಿ, ಈ ತಿಂಗಳು ಟ್ವೆಂಟಿ ನೈನ್ತು ಇಪ್ಪತ್ತೊಂಬತ್ತಷ್ಟರಲ್ಲಿ ಯಾರನ್ನಾದ್ರೂ ತುಂಬ ಬೇಕಾಗಿರೋರನ್ನ ಕಳ್ಕೊಳ್ಳೋದಾಗಿರ್ಬೋದು, ಅಥವಾ ಯಾವುದಾದ್ರು ಒಂದು ಬಿಗ್ ನ್ಯೂಸು ಬಂದೇ ಬರುತ್ತೆ.
ಹ್ಮ್
ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು ಈ ಡೇಟ್ಗಳಲ್ಲಿ, ಇಪ್ಪತ್ತೇಳು ಈ ಡೇಟ್ಗಳಲ್ಲಿ ಹಾಗೇ ಆಗುತ್ತೆ. ಸೊ ಹಾಗಾಗಿ ಈ ಒಂದು ತಿಂಗಳು ತುಂಬ ಹುಷಾರಾಗಿರ್ಬೇಕಾಗತ್ತೆ. ಮತ್ತು ಗ್ರಹಗಳು ಬೇರೆ ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ಇವಾಗ ನಾನು ಅಂದೆ ಈ ನೆಕ್ಸ್ಟು ಏನಿರುತ್ತೆ ಡಿಸೆಂಬರಲ್ಲಿ, ಡಿಸೆಂಬರಲ್ಲಿ ಎಲ್ಲ ಗ್ರಹಗಳು, ಡಿಸೆಂಬರ್ ಎಂಡಿಂಗು ಕೊನೆ ತಿಂಗಳಲ್ಲಿ ಎಲ್ಲ ಗ್ರಹಗಳು ಬಂದು ಧನುರ್ರಾಶಿಗೆ ಬರ್ತ ಬರ್ತಾ ಹೋಗುತ್ತೆ.
ಹ್ಮ್
ಅದರಲ್ಲೂ ಮುಖ್ಯವಾಗಿ ಶುಕ್ರ ಮತ್ತು ಕುಜ, ಸೂರ್ಯ, ಬುಧ ಈ ಎಲ್ಲವೂ ಧನುರ್ರಾಶಿಯಲ್ಲಿ ಬಂದಾಗ ಏನಾಗುತ್ತೆ, ಅಲ್ಲಿ ಶನಿ ದೃಷ್ಟಿ ಕೂಡ ಬೀಳುತ್ತೆ. ಶನಿಯ ಹತ್ತನೇ ದೃಷ್ಟಿ ಬೀಳೋದ್ರಿಂದ ಕೆಲವೊಂದು ರಾಶಿಗಳಿಗೆ ತುಂಬ ಚೆನ್ನಾಗಾಗುತ್ತೆ, ಆದರೆ ಕೆಲವೊಂದು ರಾಶಿಗಳಿಗೆ ತುಂಬ ಅಪ್ಸೆಟ್ ಆಗುತ್ತೆ, ತುಂಬ ಕಳ್ಕೊಳ್ಳೋದಾಗಿರ್ಬೋದು, ಯಾರನ್ನಾದ್ರೂ ಕಳ್ಕೊಳ್ಳೋದಾಗಿರ್ಬೋದು. ಅದರಲ್ಲೂ ಹೇಳ್ತಾ ಬಂದೆ ತುಂಬ ಕೇಸಸ್ಸು ಜಾಸ್ತಿ ಆಗುತ್ತೆ, ಹೆಣ್ಣು ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಈ ಅತ್ಯಾಚಾರದ ಪ್ರಕರಣಗಳು ಅತಿ ಹೆಚ್ಚಾಗ್ತಾ ಹೋಗುತ್ತೆ. ಅದು ನೆಕ್ಸ್ಟು ಡಿಸೆಂಬರ್ಗೆ, ಇದು ಈ ಡಿಸೆಂಬರಲ್ಲಿ ಈ ಗ್ರಹಗಳೆಲ್ಲ ಒಟ್ಟಿಗೆ ಬಂದಾಗ ಈ ಡಿಸೆಂಬರಲ್ಲಿ ಅತಿ ಹೆಚ್ಚು, ಡಿಸೆಂಬರಿಂದ ಜನವರಿಯಲ್ಲಿ ಅತಿ ಹೆಚ್ಚಾಗ್ತಾ ಹೋಗ್ತದೆ. ತುಂಬ ಜಾಗ್ರತೆಯಾಗಿರಬೇಕು. ಧನುರ್ರಾಶಿಯವರಾಗಿರ್ಬೋದು, ವೃಷಭ ರಾಶಿಯವರಾಗಿರ್ಬೋದು, ಅದೇ ರೀತಿ ಮಕರ ರಾಶಿಯವರು ಕೂಡ ಆಗಿರ್ಬೋದು, ಇವರೆಲ್ಲರೂ ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ನೋಡಿ, ಇವತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಮತ್ತು ಇವತ್ತಿನ ರಾಶಿ ಬಂದು ಪೂರ್ವಾಷಾಢ ನಕ್ಷತ್ರ ಧನುರ್ ರಾಶಿ ಬರುತ್ತೆ. ಇವತ್ತು ಕೂಡ ಧನುರ್ ರಾಶಿನೇ ಇರುತ್ತೆ. ಪೂರ್ವಾಷಾಢ ನಕ್ಷತ್ರ ಅಂದರೆ ಶುಕ್ರನಿಗೆ ಶುಕ್ರನ ಒಂದು ನಕ್ಷತ್ರ ಆಗುತ್ತೆ. ಸೊ ಪೂರ್ವಾಷಾಢ ನಕ್ಷತ್ರ ಅಂತ ಬಂದಾಗ ನೋಡಿ, ಧನುರಾಶಿ ಅಂತ ಬಂದಾಗ ಆಲ್ರೆಡಿ ಧನುರಾಶಿಯವ್ರಿಗೆ ಹೇಳಿದ್ದೆ ಟೈಮ್ ಚೆನ್ನಾಗಿಲ್ಲ ಅಂತ. ನೋಡಿ, ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಧನುರಾಶಿಯವ್ರಿಗೆ ರಾಶಿಯಾಧಿಪತಿ ಗುರು ಬಂದು ಅವ್ರಿಗೆ ಎಂಟನೇ ಮನೇಲಿ ಇದ್ದಾರೆ. ಎಂಟನೇ ಮನೇಲಿರೋದು ಎಲ್ಲೋ ಒಂದು ಕಡೆ ನಾಲ್ಕನೇವನಾಗಿ ಎಂಟನೇ ಮನೆಗೆ ಬಂದಿರೋದು. ಯಾವ ಕೆಲಸ ಕಾರ್ಯ ಮಾಡಿದ್ರು ಧನುರಾಶಿಯವ್ರಿಗೆ ಟೈಮು ತುಂಬ ಬ್ಯಾಡಾಗಿರೋದು. ಹನ್ನೆರಡು ರಾಶಿಯಲ್ಲಿ ಸಿಂಹರಾಶಿ ಮತ್ತು ಧನುರಾಶಿಯವ್ರದ್ದೇ ಟೈಮ್ ಕೆಟ್ಟಿದೆ ಅಂತ ಹೇಳಿದೆ.